ಅಂತದ ಅಲ್ಲಕ್ಕ, ಆಕಿ ಆ ಎಮ್ಮಿ ಬಂದಿತ್ತಕ್ಕ, ಅಕ್ಕಿನ ಎತ್ತಿ ಒಗದ್ ಬಿಟ್ಟೈತಿ ಅಂತ.
ಎತ್ತ ಆಕಿ ಅವಾಗ
ಅದೇ ಎಮ್ಮಿ.
ಇವರು ನಾಲ್ಕು ಮಂದಿ ಅಕ್ಕ ಮನುಷ್ಯರು ಇಲ್ಲಿ ಕೂತಾರ್ರಿ. ನಮ್ಮ ಮಮ್ಮಿ ಜಗಲಿ ರೂಮ್ದಾಗ ಮಾತು ಕಟ್ಟಕತ್ತಾರ ನಾಲ್ಕು ಮಂದಿ. ಈಕಿ ದೊಡ್ಡ ಅಕ್ಕ, ಸಣ್ಣ ಅಕ್ಕ, ನಾಲ್ಕು ಮಂದಿ ನೋಡ್ರಿ ಹೆಂಗೆ ಕೂತಾರ. ಮತ್ತು ಭಾಗ್ಯ ಇಲ್ರಿ. ಹಾಯ್ ಮಾಡ್ರಿ ಎಲ್ಲರಿಗೆ.
Hi, hello.
Like ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಏ, ಯಾಕಕ್ಕ ಮುಖನೇ ತೋರ್ಸವಲ್ಲ ಈಗ?
ತೋರಿಸ್ತೀನಿ ಅದೇನ.
ತೋರ್ಸಕತ್ತಾಳಲ್ಲ ಆಕೆ, ನಿನ್ನ ಕಡೆ ಒಳಗೆ ಕುಂತಾಳಲ್ಲ ತಂಗಿ. ನಿನ್ನ ಹಲ್ಲು ಒಂದು ಇಲಿ ಕಸ್ಕೊಂಡು ಹೋಗ್ಯದನ ತಂಗಿ?
ಮಂಗೆ ಕಸ್ಕೊಂಡೋಗೈತೆ.
ಮಂಗೆ ಕಸ್ಕೊಂಡೋಗೈತೆ. ಹಾಂ.
ಮಂಗೆ ನೋಡಕ್ ಹೋಗಿ ಬಿದ್ದಾಳವ.
ಅಕ್ಕ,
ಹಾಂ.
ಆಂಟಿ, ಮೊನ್ನೆ ಮೊನ್ನೆ ಇಲ್ಲೇ ಪಾಪಡಿ ತಿನ್ನಾಕ್ತಾಳೆ.
ಮಂಗ್ಯ ನೋಡಕ್ ಹೋಗಿ ಬಿದ್ದಿತ್ತು.
ಪಾಪಡಿ ತಿನ್ನೋತಿ ಬುದ್ ಬಿಡು ಹಾಲು.
ಹ್ಞೂ, ಪಾಪಡಿ ತಿಂದು ತಿನ್ನಿದ್ರೆ ಹಾಲು ಬಿದ್ದೈತೆ ಆಕಿಂದು.
ಅಕ್ಕ, ಆಕಿನ್ ಬಿಲ್ಲಂದ್ ಹಲ್ಲು ಬಂದೈತಿ ಡಬಲ್ ಗ್ಯಾಸಿ.
ಅಳಗಾಡಕತ್ತಿರ್ಬೇಕು, ಬಿದ್ದೈತದ. ಹ್ಞೂ, ಬೀಳ್ತಾಳದು. ಹೆಂಗೆ ನಾಲ್ಕಿಗೆ ಹಚ್ಕೋಬೇಡ. ಇಲ್ಲಿಕಿ ನೋಡ್ರಿ ಫ್ರೆಂಡ್ಸ, ಕಬ್ಬು ನೋಡ್ರಿ, ನಮ್ಮ ಐದ್ನ ತಂದಾರ. ಎಲ್ಲ ಕಬ್ಬು ಹಾಕಿರಿ, ತಿನ್ನೋ ಕಬ್ಬು ನೋಡ್ರಿ. ಬಟ್ ಹಲ್ಲೇ ಯಾವಾಗಿನಂಗೆ ಇದಾಗಲ್ರಿಪ್ಪ ಈಗ ಸುಲ್ ತಿನ್ಬೇಕಂದ್ರೆ.
ಖುಷಿ ಡ್ಯಾನ್ಸ್ ಮಾಡಕತ್ತಾಳ ಅಲ್ಲಿ ಉತ್ಸವದಲ್ಲಿ ಇವತ್ತ ಡ್ಯಾನ್ಸ್ ತಾಳ.
ನಮ್ಮ ಕಡೆಗೆಲ್ಲ ಇದು ಮಾಡಕ್ಕೆ ಬರ್ತಾರೆ ರೀ.
ಕೊಲ್ಲೂರು ಹೊರತ ಖುಷಿ.
ಕಬ್ಬು ತೊಗೊಂಡು ರಸ ಮಾಡಿ ಕೊಡ್ತಾರೆ 7 ರೂಪಾಯಿಗೆ ಒಂದು ಗ್ಲಾಸ್ ಹಾಲು ತೆಗೆದು.
ಅದು ಇದು ಏನೋ ಒಂದು ಕತಿ ಹೇಳಾಕತ್ತಿಲ್ಲ,
ಇಲ್ಲ ಅದಕ್ಕೂ ಬರಲ್ಲ, ಬಾಯಲ್ಲೇನ ತಿನ್ಬೇಕು ನೋಡ್ರಿ.
ಆ ಗಿರಿ ತುರುಕ್ ಬಿಟ್ಟಾಳ ಅಂತ ಅವು.
ಇವ್ರ ಮಾತು ಮುಗಿಲೆ. ಇಲ್ಲಿ ನಮ್ಮ ಮಮ್ಮಿ ಫುಲ್ ಇಂಟ್ರೆಸ್ಟಿಂಗಾಗಿ ಬಿಗ್ ಬಾಸ್ ನೋಡಕತ್ತಾಳ.
ಯಾರು ಗೆಲ್ಬೇಕು?
ಅಲ್ಲ, ಮೈದ್ನವರು ಬಿಗ್ ಬಾಸ್ ನೋಡಕತ್ತಾರ್ರಿ, ನೋಡ್ತಿರ್ಬೋದು ನೀವು. ನಮ್ಮ ಮನ್ಯಾಗ ಒಂದು ದೊಡ್ಡ ಟಿವಿ ಬಂದೈತಿ, ಲಾಸ್ಟ್ ಟೈಮ್ ಇದ್ದಿದ್ದಿಲ್ಲ. ಹಾಯ್ ಮಾಡ್ತಾರೆ ನೋಡ್ರಿ ಸಿದ್ಧಾರ್ಥ ಫ್ಯಾಮಿಲಿಯವರು. ನಮ್ಮ ಶ್ರೀ ಇಲ್ಲಿ, ಶ್ರೀ, ಹಾಂ, ಇಲ್ಲಿ ಶ್ರೀ ಮಕ್ಕೊಂಡಾನ್ರಿ, ಇಲ್ಲಿ ಚೀನಿ ಮಕ್ಕೊಂಡಾಳ ನೋಡ್ರಿ. ನೋಡ್ರಿ ಹೆಂಗೈತಿ ನಮ್ಮ ಅಮ್ಮನ ಮನ್ಯಾಗ ಜೋಡಿ ಜೋಳಗಿ ತೋಟ್ಲ. ಈ ಕಡೆ ಚಿನ್ನಿ ಮಕ್ಕೊಂಡಾಳ, ಆ ಕಡೆ ಶ್ರೀ ಮಕ್ಕೊಂಡಾನ. ಈ ಕಡೆ ಮಮ್ಮಿ ಬಿಗ್ ಬಾಸ್ ನೋಡತ್ತಾಳ, ಆ ಕಡೆ ಇನ್ನ ರತ್ನ ತಂಗಿ ಕಡ್ಲಿ ರಗಡ್ ರಗಡ್ ಆಗ್ಬಿಟ್ಟೈತ್ರಿ, ಸಾಕು ಸಾಕಾಗ್ಬಿಟ್ಟೈತ್ರಿ. ಅವ್ರು ನೋಡ್ರಿ ಅಲ್ಲಿ ರೂಮ್ನ್ಯಾಗ ಹೋಗಿ ಹೊಸರು.
ಯಾರ ಟೆಗರ ದೇವ್ರು, ಯಾರ ಟೆಗರ ದೇವ್ರು ಬರ್ಲಿ ರೀ, ನಮ್ ಶ್ರೀನ ಸಮಾಧಾನ ಮಾಡ್ಲಿ ರೀ.
ನಾವು ಅದೇ ಅದಕ್ಕೆ ಯಾಕತ್ತೀವ್ರಿ ಫ್ರೆಂಡ್ಸ.
ರೀ.
ಆಕಿ ಅವ್ರು ನೋಡ್ರಿ ಹೊಸ್ರು ಎಲ್ಲದಾರ. ನಮ್ಮ ಸರಂದು ಏನರ ಒಂದೊಂದು ಕಾಮಿಡಿ ಇದ್ದೇ ಇರ್ತೈತಿ. ಇಲ್ಲಿ ನಮ್ಮ ಪುಟಾಣಿ ಮುಕ್ಕೊಂಡ ನೋಡ್ರಿ. ರಾತ್ರಿ ಇದಿಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿನಿ ರೀ ನಾನು. ಅದಾದ್ಮ್ಯಾಗ ಮತ್ತೆ ಬೆಳಗ್ಗೆನೇ ಕಂಟಿನ್ಯೂ ಮಾಡಿದೆ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಅಭಿಪ್ರಾಯನ ತಿಳಿಸ್ರಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಬೆಳಗ್ಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿವ್ರಿ. ಇವತ್ತು ಊರಿಗೆ ಹೋಗೋದೈತಿ, ತಂಗಿ ನಾವು ಊರಿಗೆ ಹೋಗೋರದೀವಿ. ಇಲ್ಲಿ ನೋಡ್ರಿ ರತ್ನ ಸದ್ಯಕ್ಕೆ ಕಸ ಬಳಿಯಕತ್ತ ಹಂಗದು ಕಟ್ಟೆ ಕಸ ಹುಡ್ದು ಮತ್ತು ಹಂಗ ಕಸ ಹುಡ್ಗೇಕಿ. ಈಗ ಬರ್ರಿ, ಈ ದಿನದ ರೂಟೀನ ಯಾವ ಥರ ಇರುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡಿ. ಹಿಂದೋಳು ಹಿಂದೆ ಬಾ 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 ಖುಷಿ ಜುಟ್ಲ ನೋಡ್ರಿ ಅಲ್ಲಿ. ಏ ವಾರೆ ಹುಡುಗರ ಆಟ ಸಣ್ಣ ಪುಟ್ಟ ಅಲ್ರಿ.
ಇವನ ಕಸ ಬಡಿಯಾಗೊಮ್ಮಿ ತಳಗ ಬಡಿಬೇಕು ಇವನ.
ಇವ ರಾಜ್ಕುಮಾರನು ಎದ್ದ ನೋಡ್ರಿ ಈಗ. ಬಿಲ್ಯ ಗುಲ್ಯ ತಂಪಾದ ವಾತಾವರಣ ಐತಿ ನೋಡ್ರಿ. ಮಸ್ತ್ ಥಂಡಿ ಐತಿ ಇವತ್ತು. 2-3 ದಿನ ಅಷ್ಟು ಅನ್ಸಿಲ್ಲ, ಇವತ್ತಂಕರ್ ಥಂಡಿ ಅದ. ಈ ಥರ ಇರುತ್ತೆ ನೋಡ್ರಿ ಊರ ಕಡೆ ವಾತಾವರಣ. ಇವರಿಬ್ರು ಅಕ್ಕ ತಂಗಿಯರಾಕ ಮನುಷ್ಯರು ಕೂತಾರ ಇಲ್ಲಿ ಹೊಸ್ಲಿಗೆ. ಆ ಕಡೆ ಹೋಗ್ಬೇಕು ಈ ಕಡೆ ಹೋಗ್ಬೇಕು. ಬಾಕ್ ಚಿನ್ನಿ ಈ ಕಡೆ ನೋಡು.
ಅಲ್ಲಿ ಅಂಟು ಇರುತ್ತಲ್ಲ,
ಚಿನ್ನಿ ಗುನ್ನಿ ಚಿನ್ನಿ ಕುನ್ನಿ.
ಅಂಟಿ ಉದ್ರತ್ತ ಅಲ್ಲಿ, ಅಂಟಿ ಉದ್ರತ್ತ ತಡಿ.
ಇವ ನೋಡ್ರಿ, ಇವ ನೋಡ್ರಿ, ಇವ ನೋಡ್ರಿ. ಬಮ್ಮ ಸರಿಯಪ್ಪ ಮತ್ತೆ ಎಲ್ಲಾರು ಇಲ್ಲಿ ಈ ಕಡೆ ಬಾ.
ಏನ್ ಮಾಡ್ತಾನೆ
ಲೇ ಶ್ರೀ, ಏ ಶ್ರೀ, ಶ್ರೀ, ಶ್ರೀ ಬಂಡ ಕಳ್ಳ.
ಮಮ್ಮಿ? ಮೈ ದಿಸ್ಲ ಫೋಟೋ, ದಿಸ್ಲಿದ photo.
ಹಾಂ ಹಾಂ ಕೈ. Dance dance Shri, dance dance. ಹಾಂ,
ಮಮ್ಮಿ ಓಯ್
ಅವ ಆಡಕತ್ನಂದ್ರ ಎಷ್ಟು ಖುಷಿ ಆಗತ್ರಿ.
ಓಯ್
ಆಡಕತ್ನಂದ್ರ ಯವ್ವಾ ಸಾಕ್ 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 ಮಾಡಿರ್ತಾನ ಆಡಕತ್ನಂದ್ರ. ಡಾಗ್ ಹೆಂಗ ಅನ್ನತ್ತಪ್ಪ? ಡಾಗ್ ಹೆಂಗ್ ಒದರ್ತ? ಹೂ ಕ್ಯಾಟ ಕ್ಯಾಟ. ಏ ಬಂಡ ಶ್ರೀ ಬೌಕ್ ಬುಕ್ ಪಪ್ಪ. ಮಮ್ಮಿ ಇಲ್ಕಿ ಹಾಕಕ್ ತೊಗೊಂಡ್ ಹೊಂಟಾರ್ರಿ.
ಎಲ್ಲ ಅವನು ಒಳಗಿದ್ದುವ.
ಮತ್ತ ಅವನೇ ಬರಬೇಕು.
ಬಾಕ್ ಹೊಡ್ದೇವ ಅಂಗಳ ಕಸ ರಂಗೋಲಿ ಹಾಕ್ಬಿಡು.
ರಂಗೋಲಿ ನೀರ್ ಚೆಲ್ತಾರೆ, ಏನ್ ಮಾಡ್ತಾರೆ? ಏ ಕೊಲ್ಗೇಟ್ ಅಲ್ಲಿದು.
ಮಮ್ಮಿ ಗಿಲ್ಕಿ ಹಾಕ್ತಾರ್ರಿ, ಕುಳ್ಳದೆಲ್ಲ ಹಾಕಿ ಕಿಚ್ಚಿಗೆ.
ಚೋಟ್ಯಾ.
ಮಮ್ಮೆ ಮತ್ತೆ ಸಿಗೋಣ.
ಶ್ರೇಯಾ.
ನಮ್ಮ ಮೊಬೈಲ್ ಚಾರ್ಜಿಗೆ ಹಚ್ತೀವ್ರಿ ಈಗ.
ಚೋಟ್ಯಾ ಚೋಟ್ಯಾ.
ಈ ಎಲ್ಲರೂ ಈ ಸದ್ಯಕ್ಕೆ ಇವನ್ ಬಲ್ಲಿ ಕೂತಾರ ಈಗ ಓಂಕಾರ ಹತ್ರ.
ಶ್ರೇಯಸ್, ಶ್ರೇಯಸ್. ಏ, ಈ ಕಡೆ ಬಾ, ಈ ಕಡೆ ಬಾ, ಏ ಈ ಕಡೆ ಬಾ.
ಎಮ್ಮೆ ಎಮ್ಮೆ ನೋಡ್ರಿ, ಓಂಕಾರ ಹತ್ರ ಎಲ್ಲರೂ ಕೂತಾರೆ ಈ ಸದ್ಯಕ್ಕೆ. ನಾವತ್ತು ಉಮ್ಮ ಕೊಡಕ್ ನಾನು ನೀನು.
ನಾನು ಕೊಡ್ತೀನಿ ಸರಿ.
ಯಾ.
ಏ ಯವ್ವ,
ಶ್ರೀ,
ಯಾಕ
ಶ್ರೀ.
ಚೋಟಿ ಚೋಟಿ?
ನೀನು ಕೊಡ್ತಿ?
ಕೊಡು ಕೊಡು, ಆಕೆ ಒಂದು ರೂಪಾಯಿ ಕೊಡ್ತಾಳ.
ನೀನು ಕೊಡು.
ಮಮ್ಮಿ,
ಹ್ಞೂ
ಎದ್ದನವ
ಗುಲಾಬಿ
ಇಲ್ಲ.
ಎಬ್ಬಿಸ್ಬೇಡ್ರಿಲೇ, ಒತ್ಕೊಳ್ಳೋರು ಯಾರು ಇಲ್ಲಿ ಮತ್ತೆ ಎದ್ದನಂದ್ರ.
ಇದನ್ನ ಕುಂತಾಗ ಒಂದ್ ಹಲ್ಲಿಲೆ ಇದು ಕಡಿ ಊರ್ ತೆಗಿ ಊರ್ ಮಾತ್.
ಮಮ್ಮಿ ಮೂಗು ನೋಡು.
ತಿಕ್ಕೋರಪ್ಪ ಅಲ್ಲಿ ತಿಕ್ಕ ಕಣ್ಣು ನೋಡು ಯವ್ವ,
ಇಂಬ್ರಿಕಿ ತಗೊಳ ತಿಕ್ಕೊಳ್ಳೋದ ಅವ್ನ ಸ್ಟೈಲ್.
ರತ್ನ, ಚೋಟಿ ಮಮ್ಮಿ ಮೂಗು ನೋಡು, ಕಣ್ಣು ನೋಡು.
ಕರ್ರಿ ಗೊಟ್ಟೆಗೆ ಕಣ್ಣ ಮೂಗ ಕಣ್ಣ. ಏಯ್ ಶ್ರೀ,
ಮುರ್ಸ್ ಮಾಡ್ಲ.
ಹೆಂಗಳದು ಹೆಂಗಳದದು
ಅತ್ತಿ ಕೋರ ನೀನು.
ಯವ್ವ.
ಮುಂಗಾರು.
ಚುಟ್ಟಿ ಚುಟ್ಟಿನೇ ಇವನಿಗೆ ತಾಯದಂಗೆ ಆಗ್ಯಾಡ್ರಿ. ಅಷ್ಟು ಹತ್ತಾನ್ ರಾತ್ರಿ ಅಕ್ಕಿನೇ ರಮೋಶಿ ಹೊತ್ಕೊಂಡು ಮುಖಶ. ಯಪ್ಪ ಯಪ್ಪ ಶ್ರೀ,
ನೋ.
ನಮಗೂ ಥಂಡಿ ಹಿಡ್ದೈತ್ರಿ. ನೋವು ನೋವು ಕಟ್ ವಾ ಛೀ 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 ವಾಸನೆ ಬರ್ತಾ, ಛೀ ಛೀ ಕೊಲ್ಗಟ್ಟೆ ವಾಸನೆ ಬರ್ತಾ.
ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡು.
ಹೊಡಿಬೇಡ ಚಿಕ್ಕ.
ಆ ಬಾಬಾ, ಇಡೀ ಫ್ಯಾಮಿಲಿ ಒಮ್ಮೆ ಅಲ್ಲಿ ತಿಕ್ಕೊಳಕತ್ತೀರಲ್ಲ ನೀವು.
ಅಯ್ಯ ಅಪ್ಪು,
ನಗುತ್ತಾನ
ಹಾಂ
ಏ, ಹಾಯ್ ಹಾಯ್ ಮಾಡು.
ನಗುತ್ತಾನಂತ.
ಹ್ಞೂ
ಮಮ್ಮಿ ಅವನ ಕೈ ನೋಡು, ಮಮ್ಮಿ ಅವನ ಕಾಲು ನೋಡು ಅಂತ ಹೇಳಕ್ತಾಳ ಕೂತು.
ಹ್ಞೂ ಯಾರೇ ಅಂತಿದ್ರತ್ತಲ್ಲ ಹಿಂದಕ್ಕೆ.
ಓಕೆ.
ನಾನು ಈಕಿಗಂತಿದ್ದೆ ಸಣ್ಣಕ್ಕಿದ್ದಾಗ, ಈಗ ಆಕಿ ಹೇಳಕ್ಕ.
ಹಾಂ, ಪಾಪ ಕೈ ಓರು ಕಾಲು ಓರು ಅಂತೇಳಿ ಅದೇ ಡೈಲಾಗ್ ಹೊಡ್ಯಾಕತ್ತಾಳ ಆಕಿನ ಈಗ.
ಕೈ ನೋಡು ಕಾಲು.
ಅದು ಒದ್ದೆ ಆಡಕತ್ತೈತಿ ಒಂದು ಸವನ.
ಹ್ಮ್ ಹ್ಮ್.
ಬಾಯ್ ಶ್ರೀ, ಶ್ರೀ ಲೇ ಕಳ್ಳ.
ಟಾಟಾ.
ಮಮ್ಮಿ, ಓಯ್, ಕಾಡುಂದೆ.
ಅಯ್ಯ ಅಯ್ಯೋ ಕತ್ತಿಯ.
ತಗೋರಿ ತಗೋರಿ,
ದಾರ್ಯಾಗ ಏನ್ರ ತಿನ್ನಕಂತ್ರಿ ತಗೋರಿ.
ಸರಿ ಸ್ನೇಹ.
ಬಾಯ್ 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 ಬಾಯ್.
ಕಾಕ ಏನ್ ಕೊಟ್ಟ ಸ್ನೇಹ? ಇಸ್ಕೊಂಡಿ ತೋರಿಸ್ರಿ ಇಬ್ರು.
ಶ್ರೀ, ನೀನು ಬಾಯ್ ಮಾಡು.
ಶ್ರೀ, ಟಾಟಾ ಟಾಟಾ.
ಮತ್ ಶ್ರೀಗ್ ನಾವು ಕೊಡ್ಬೇಕಲ್ಲ.
ಟಾಟಾ ಶ್ರೀ.
ಅಯ್ಯೋ, ಅದಕ್ಕೇನಾಗುತ್ತೆ?
ಬಾಯ್ ಶ್ರೀ.
ಶ್ರೀ ಟಾಟಾ. ಶ್ರೀ, ನಾ ತಲೆಗಿಲಿ ಬಾಚಿ ಚಂದ ರೆಡಿ ಮಾಡಿದ್ರೆ ಎಂತ ಚಂದ ಕಾಣ್ತಾನವ.
ಚಂದ ಕಾಣ್ತಾನವ ಬಂಡ.
ಆ ತಲೆ ಹತ್ತಿರ್ಲಿಕ್ಕಂದ್ರ ಚಂದ ಕಾಣವಲ್ಲವ ಈ ಸದ್ಯಕ್ಕ.
ಮತ್ತು ನೋಡ್ರಿ, ನಾನಿಲ್ಲಿ ಪುಟಾಣಿನ ಹೊತ್ಕೊಂಡಿನಿ. ಒಂಥರ ಏನೋ ಇಷ್ಟು ದಿನ ಬಂದ್ವಿ, ಕಾರ್ಯಕ್ರಮನೂ ಆಯಿತು, ಮತ್ತು ಇವತ್ತು ಊರಿಗೆ ಹೋಗೋದೈತ್ರಿ. ಒಂಥರ ಜೀವ ಅದು ಅಳಾಳದಂಗೆ ಆಕತ್ತಿತ್ತು. ಅದು ಯಾಕೋ ನಾವು ಅದು ಹೇಳ್ಕೊಳಕ್ಕೂ ಆಗಲ್ಲ, ಆ ಥರ ಫೀಲ್ ಅಂತ ಅನ್ಸಕತ್ತಿತ್ತು. ಸೊ ನಮ್ಮ ನಮ್ಮ ಸಂಸಾರಕ್ಕೆ ಬರಬೇಕೇ ಅಲ್ರಿ.
ಟಿವಿ ಬೀಳುತ್ತ.
ಹಾಕ್ತಾನ ಮ್ಯಾಗ ಹಾಕು. ಮಳಿ ಎಲ್ಲೈತ್ ನೋಡ, ಹಾಕು.
ಅಲ್ಲೋ ಅಲ್ಲಿ ಮುಂದಕ್ಕೆ ಕ್ಯಾಮರಾ ಸ್ನೇಹ.
ಓಯ್ ಸ್ನೇಹ.
ಅಲ್ಲಿ ನೋಡಲ್ಲ ಸ್ನೇಹ, ಪಿಲ್ಲನ್ ಕಾಮಿಡಿ ಹೆಂಗ್ ನಡ್ದೈತಿ.
ಹಾಕಿ ಬಿಡಾಕಿ ದೌಡು.
ಒಳಗಡಕತ್ತು ಒಳಗಡಕತ್ತು.
ಟಿವಿ ಬೀಳ್ತೈತೆಲೆ, ಅವನ ಅಷ್ಟೇ ಇಡಿ, ಟಿವಿ ತಗೋಬೇಡ. ಹಾಕಿದ್ಯಾ? ಆಗತ್ತಲ್ಲ, ಅದು ಬೀಳ್ತೈತಿ.
ಒಂದ್ ಕೈ ಬಿಡು ಪಿಲ್ಲು, ಏನಾಗಲ್ಲ, ಒಂದ್ ಕೈ ಬಿಡು.
ಹಾಕ್, ಮ್ಯಾಕ್ ಹಾಕು. ಹಡ್ಸಾಕ ಇವ್ನ ಯಾಕೆ ಮಾಡಕ್ ಬರ್ತಿ? ಸರಿ, ಕೈ ಬಿಡು.
ಯವ್ವೋ, ಎಂತ ಮಾತಂತೇವ ಯಾವ ಮಮ್ಮಾಗ ನೋಡ್ರಿ ಸದ್ಯಕ್ಕ.
ಕೈ ಬಿಡು.
ಅಲ್ಲಿ ಏನ್ ಮಾಡಕತ್ತ ನೋಡವ.
ಏ ಪಿಲ್ಲ ಬಿಟ್ಟು ಎದ್ರ ಬೀಳ್ತದ. ಅಯ್ಯಯ್ಯ, ಟಿವಿ ಹೊಡಿತದ ಶಾರಾಮ್ ಕಡಿತಾಳ.
ಕೈ ಬಿಡು. ಕೈ ಬಿಡು. ಕೈ ಬಿಡು ನೀನು.
ನಾ ಕೈ ಬಿಟ್ಬಿಡ. ಏ ಬೀಳ್ತ, ನೀ ಬಿಡ್ಬಾರ್ದು ಈಗ. ಅಲ್ಲಿ ಎದಕ್ಕೂ ಇರ್ಬೇಕು ಅಲ್ಲಿ ಒಣ.
ಚೋಟಿ ಹಿಡಿ.
ಬಿಡು.
ನೋಡ್ರಿ, ನಂದು ನಾಷ್ಟ ಆಯ್ತು ಫ್ರೆಂಡ್ಸ. ಮಮ್ಮಿ ಸುಸ್ಲ ಮಾಡಿದ್ಲು. ಹಾಗೆ ತಕ್ಕಿ ಈ ತಂಗಿನೂ ಅಂದ್ರೆ ಸರುಗ ಸುಸ್ಲ ಕೊಡಬಾರ್ದಂತ್ರಿ, ಅದಕ್ಕಂತೇಳಿ ಮತ್ತೆ ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡಿದ್ಲು. ಒಂದೊಂದು ರೊಟ್ಟಿ ಉಂಡು ಮತ್ತು ನಾಷ್ಟ ಮಾಡಿದ್ವಿ. ಈಗ ತಂಗಿದ್ ನಡ್ದೈತೆ ನೋಡ್ರಿ, ನಾಷ್ಟ ಮಾಡಕತ್ತಾಳ. ಹೋಗೋದವ ಊರಿಗೆ? ಬರ್ರಿ. ನಿನ್ನೆ ಹೋಗಕ್ಕಿದ್ಲಕ್ಕಿ ನಿಂದ್ರ, ನಾಳೆಗೆ ಇಬ್ರು ಕೂಡ ಹೋಗಮ್ಮ. ಒಂದಿನಕ್ಕೆ ಏನಾಗತ್ತೆ, ಎಲ್ಲ ಹುಡ್ರದು ಒಮ್ಮೆ ಆಟ ಆಡ್ತಾರ, ಒಂದಿನ ಹೆಚ್ಚಿಗೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ ಅಂತೇಳಿ ಆಕಿನೂ ಉಳ್ಕೊಂಡಾಳ್ರಿ.
ತಮ್ಮಂದ್ ವರ್ಷ
ಸೊ ಇವಾಗ ಏನೈತಿ, ನಾವು ಊರಿಗೆ ಹೊರಡೋದು ನೋಡ್ರಿ.
ಅದ ವರ್ಷ ಬಂದಿತ್ತದ.
ಆಗೈತಿ ನಾಷ್ಟ ಗಿಷ್ಟ ಎಲ್ಲ ಆಗೈತಿ, ತಲೆ ಬಚ್ಕೊಂಡಿನಿ. ಇವಾಗ ಬಟ್ಟೆ ಹಾಕೊಂಡು ರೆಡಿ ಆಗೋದು ನೋಡ್ರಿ. ಈಗ ಮಮ್ಮಿ ಚೋಟ್ಯಾಗ ಅಂದ್ರೆ ಸರುಣ್ ಪಾಪುಗ, ಸಣ್ಣ ಪಾಪುಗ ಎರೆಕತ್ತಾಳ ನೋಡ್ರಿ. ಒಂಥರ ಬ್ಯಾಸರ ಹೋಗಾಕ್ರಿ ಸದ್ಯಕ್ಕೆ. ಅಲ್ಲಿಂದ ಬರಕ್ಕೂ ಬ್ಯಾಸರ. ಒಂದು ಅಲ್ಲಿಂದ ಬರಕ್ಕೆ ಬ್ಯಾಸರ ಅಂದ್ರೇನು, ಗಾಡಿ ಟೈಮ್ ಜಾಸ್ತಿ ಆಗುತ್ತೆ ಜರ್ನ್ಯಾಗ ಹಂಗಂತೇಳಿ. ಬಟ್ ಇಲ್ಲಿಂದ ಮತ್ತೆ ಹೋಗಕ್ಕೆ ಗಾಡ್ಯಾಗ ಅಷ್ಟು ಬ್ಯಾಸ್ರದಂಗೆ ಆಗುತ್ತೆ ನೋಡ್ರಿ. ಇಲ್ಲಿ ಬಂದಾಗ ಹೆಂಗೆ ಗೊತ್ತಾ, 8 ದಿನ ಗೊತ್ತಾಗಲಿಲ್ಲ. ನಾವು ಬುಧವಾರ ಬಂದೀವಿ. ಬುಧವಾರ ಬಂದೀವಲ್ಲ ಸರು?
ನನ್ನ ನೆನಪನೇ ಅಷ್ಟು ಉಳಿಯಲಾಗೈತ್ರಿ ಈಗ ಮೊದ್ಲಿನ ಥರ. ಯಾರಿಗಾದ್ರೂ ಕೇಳೋದು ಹೌದಿಲ್ಲ. ಇವತ್ತಿಗೆ ದಿನದಲ್ಲಿ ಅಲ್ಲಿಂದ ಇಲ್ಲಿಗೆ ಬರಾಕತ್ತಿದ್ವಿ, ಇವತ್ತೇನೈತಿ ಇಲ್ಲಿಂದ ಅಲ್ಲಿಗೆ ಹೋಗೋದು. ಆದ್ರೆ ಅಲ್ಲಿಂದ ಬರಾಗ ಇರೋ ಹುರುಪು ಇಲ್ಲಿಂದ ಹೋಗೋಗಂತೂ ಇರಕ್ಕೆ ಆಗಂಗಿಲ್ಲ ನೋಡ್ರಿ, ಯಾರಿಗೆ ಆಗಲ್ಲಕ್ಕ ಹೆಣ್ಮಕ್ಳಿಗೆ. ಸೊ ಇವಾಗ ಪಿಲ್ಲೂನು ರೆಡಿ ಆಗ್ಯಾನ, ಸ್ನೇಹನೂ ರೆಡಿ ಆಗ್ಯಾಳ. ಇಲ್ಲಿ ಕುಂತಾರ ನೋಡ್ರಿ ಮೂರು ಮಂದಿ.
ಒಂದ್ ಜರ ಹೇಳಿದ ಮಾತ ಕೇಳುದು ಬಿಡುದು.
ಇವ ಅಂತೂ ಕುರ್ಚಿ ಹಾಕೊಂಡು ಕಾಲ್ ಮ್ಯಾಗ ಕಾಲು ಹಾಕೊಂಡು ಟಿವಿ ನೋಡ್ಕೋತ ಕುಂಡಿರ್ತಾನ.
ಎಣ್ಣೆ ಹಾಕೊಂಡೇನ?
ಮೇ ಮಮ್ಮಿ ಈಕಿಗೆ ಮೈ ತೊಳೆದು ಕಳ್ಸಿದ್ಲು ನೋಡ್ರಿ. ಈಗ ಬಟ್ಟೆ ಕಾಳು ರತ್ನ. ಈಕಿನೂ ಸುಬ್ಬಿ ನೋಡ್ರಿ ಹೆಂಗ್ ರೆಡಿ ಆಗ್ಯಾಳ, ಸೂಪರಾಗಿ ರೆಡಿ ಆಗ್ಯಾಳ. ಶಾರ್ಟ್ಸ್ ವಿಡಿಯೋ ಮಾಡ್ಬೇಕಂತೀನಿ, ನೆಟ್ಟ ಬರೋಲ್ತು, ಯಾಕಂದ್ರೆ ನಿನ್ನೆ ಸುಟ್ಟು ಫುಲ್ ಬಂದಾಗ್ಬಿಟ್ಟೈತಿ. ಸುಬ್ಬಿ
ಎಲ್ಲರೂ ಮುದ್ ಮುದ್ ಮಾಡ್ರಿ, ಇಲ್ಲಿ ಕೈ ಹಿಡೀರಿ.
ನಿಂದ್ರಿ, ಹಂಗೆ ನಿಂದ್ರಿ, ಫೋಟೋ ತೆಗಿತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ಮಮ್ಮಿ ಅತ್ತ ಮೊಮ್ಮಕ್ಕಳು ಮೂರು ಮಂದಿ ಇಲ್ಲಿ ನೋಡ್ರಿ.
ಮಮ್ಮಿ ಕಡೆ ನೋಡು, ಮಮ್ಮಿ ಕಡೆ ನೋಡು.
ಎಲ್ಲ ಎಷ್ಟು ವಿಡಿಯೋ ಮಾಡ್ತೀವಿ ಅಂದ್ರೆ ಒಂದು ಏನಾದ್ರೂ ಮಿಸ್ ಮಾಡಿರ್ತೀವಿ ನಾವು. ಈಗ ನಮ್ಮ ಪುಟಾಣಿ ಮತ್ತೊಂದು ಮಮ್ಮಿ ಕೂತಾರ. ಸೊ ಅವನ್ನ ಇನ್ನೂ ನಾವು ಫೇಸ್ ರಿವೀಲ್ ಮಾಡಿಲ್ಲ, ಇನ್ನೊಂದು ಸ್ವಲ್ಪ ದಿನ ಹೋಲ್ರಿ, ಆಮೇಲೆ ಮತ್ತೆ ಫೇಸ್ ರಿವೀಲ್ ಮಾಡ್ತಾರ ಅವ್ರ ಚಾನಲ್ದೊಳಗೆ ನೋಡ್ರಿ.
ಅಲ್ಲಿ ನೋಡು, ಅಂಟಿನ ಕಡೆ ನೋಡು. ಹಿಡಿತಾ ಬಿಡು, ಚುರುಕ್ ಮಾಡ್ರಿ ಯಾರು.
<laughs> ಏನಾರ ಹೇಳವ ಶರಮ್ಮ ಅಂತ ಮೊಮ್ಮಕ್ಕಳದು ಏನಂತಿ?
ಏನಾರ ಏನು ಹೇಳ್ರಿ, ಎಲ್ಲಾರ್ದು ಗುರು ಹಿರಿಯರ ಆಶೀರ್ವಾದ, ಎಲ್ಲದು ಹಿರುಗುಡ್ದು ಎಲ್ಲಮ್ಮನ ಪುಣ್ಯ ರೀ. ಅವ್ರದ್ದು ಇವ್ರದ್ದು ಅಂತಲ್ಲ, ಆದ್ರೂ ನಾವು ನಡ್ಕೊಳೋದು ಭಾಳ ಗುಡ್ಡದ ಎಲ್ಲಮ್ಮ ನಡ್ಕೊಂಡಿನಿ.
ಭಾರತ್ ನಮ್ಮ ಪಾಠ ಅಲ್ಲೇ.
ಆದಾಗೊಮ್ಮೆ ನಾ ತೊಟ್ಲ ಕಟ್ಟಿ ಬಂದೀನಿ, ಯಾವಾಗ ತೊಟ್ಲ ಕಟ್ಟಿ ಬಂದೀನಿ, ಎಲ್ಲದು ಸಿದ್ಧಿನ ಆಗೈತೆ ನೋಡ್ರಿ.
ಏ ಒತ್ತಿಗೆ ಹಿಡಿಬಿಡ ಅಕ್ಕ, ಒತ್ತಿಗೆ ಹಿಡಿಯಕತ್ತಾಳ.
ಇಲ್ಲ.
ನಾನೇ ನಿಂದಿರ್ತೀನಿ, ನಂದು ಫೋಟೋ ತೆಗೆದ್ಬಿಡು ಅದ್ರೊಳಗೆ. <laughs> ಎರಡೆರಡು ಕ್ಯಾಮರಾ ಈ ಸದ್ಯಕ್ಕೆ.
ಇವು ನಿಂಗೆ ಹಿಡಿತೀನಿ, ಇದನ್ನ ಹಾಕಾಕಂತೀನಿ ಬೇಕಾದ್ರ. ಬಿಡು ಸಾಕು.
ಗೊಂಬೆ ಚಿತ್ರ ಕುಂದ್ರಸ್ತೀವ್ರಿ, ಈಗ ಏನ್ ಮಾಡೋದು ಮತ್ತ? <laughs> ಅವನಿಗೆ ಆಮೇಲೆ ರಿವೀಲ್ ಮಾಡ್ತಾರ ಅವ್ರ ಚಾನಲ್ದಾಗ, ನೀವು ನೋಡಾಕತ್ರಿ. ನಮ್ ಪುಟಾಣಿ ಪುಟಾಣಿ ಹೆಸರು ಏನೇವ ಸರ್?
ಅಲ್ಲಿ ಅಂಟಿ ಕಡೆ ನೋಡಪ್ಪ, ಅಂಟಿ ಕಡೆ ನೋಡು.
ನಂಗೂ ಓಂಕಾರ ಅಷ್ಟೇ ನೆನಪೈತಿ.
ಶ್ರೇಯಸ್.
ಶ್ರೇಯಸ್ ಮತ್ತ ಓಂಕಾರ ನೋಡ್ರಿ. ಅವ್ರು ಯಾವ್ದು?
ಇಲ್ಲ, ಶ್ರೇಯಸ್ಸೇ ಈಗ.
ಶ್ರೇಯಸ್ ಫಿಕ್ಸಾ?
ಜನನದಾಗ ಶ್ರೇಯಸ್ಸ ಕೊಟ್ಟೈತಿ.
ಹೌದಾ? ಶ್ರೇಯಸ್ ನೋಡ್ರಿ, ನಮ್ ಪುಟಾಣಿ ಹೆಸರು ಶ್ರೇಯಸ್. ನಾನಂತ್ರು
ಎಲ್ಲಾರು ಹೇಳ್ರಿ ಶ್ರೇಯಸ್.
ಶ್ರೇಯಸ್. ಶ್ರೇಯಸ್ಗೆ ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಇರ್ಲಿರಿ, ಅವರ ಮುಂದಿನ ಒಂದು ಜೀವನ ಒಳ್ಳೇದಾಗ್ಲಿ ಅಂತೇಳಿ ನೀವೆಲ್ಲ ಗುರು ಹಿರಿಯರು ಆಶೀರ್ವಾದ ಮಾಡ್ರಿ. ನಮ್ಮ ಫ್ಯಾಮಿಲಿ ಮ್ಯಾಗ ಯಾರ ಕೆಟ್ಟ ದೃಷ್ಟಿನೂ ಬೀಳದೆ ಇರೋ ತರ, ಯಾರ ಒಂದು ಕೆಟ್ಟ ದೃಷ್ಟಿ ತಾಗದೆ ಇರೋ ತರ ಆ ದೇವರು ನಮ್ಮ ಹಿಂದೆ ಇದ್ದು ಕಾಯಿಲೆ ಅಂತ ಕೇಳ್ಕೊಂತ ನಮ್ಮ ನಾಲ್ಕು ಥರದ ವಿಡಿಯೋಗಳು ಸೊ ಮತ್ತ ಸರ್ಮ್ ಲಾಗ್ದಾಗ ಕಂಟಿನ್ಯೂ ಆಗ್ತಾವ್ರಿ.
ಅಲ್ಲಿ ನೋಡು.
ಅವ್ರ ಲಾಗ್ನು ನೋಡಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ.
ಏ ಪಿಲ್ಲು.
ಬಾ.
ನಮಸ್ಕಾರಗಳು. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಪೋರ್ಟ ನಮ್ಮ ಅಕ್ಕ ತಂಗಿ ಚಾನಲ್ ಮ್ಯಾಗ ಇರ್ಲಿ. ನಿಮ್ಮ ಆಶೀರ್ವಾದ ಇರ್ಲಿಕ್ಕ ಏನೂ ಇಲ್ಲ. ನೀವೆಲ್ಲರೂ ಸಪೋರ್ಟ್ ಮಾಡಿದ್ರೇನೆ ನಾವು ಬೆಳೆಯಕ್ ಸಾಧ್ಯ ಆಗ್ತೈತಿ. ಖಂಡಿತವಾಗ್ಲೂ ನಮ್ಮೆಲ್ಲರನ್ನು ಬೆಳೆಸ್ರಿ <laughs> ಅಂತೇಳಿ ಕೇಳ್ಕೊತೀನಿ. ಎಲ್ಲರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಈ ವಿಡಿಯೋ ಕ್ಲಿಪ್ಪಿಂಗು ಸೇಮ್ ಬರುತ್ತೆ ನೋಡ್ರಿ ಸ್ವಲ್ಪ.
ನೋಡ್ರಿ, ಎಲ್ಲರೂ ಆಶೀರ್ವಾದ ನನ್ನ ಮಕ್ಳ ಮ್ಯಾಗ ಐತಿ. ಇದ ತರ ಈಗ ಹೆಂಗ ನೋಡ್ಕೊಂತ ಉಳಿಸ್ಕೊಂತ ಬಂದಿರಿ, ಹಿಂಗ ಮುಂದರ್ಸ್ಕೊಂತ ಹೋರಿ. ಎಲ್ಲರಿಗಿ ನನ್ನ ಧನ್ಯವಾದಗಳು.
ಓಕೆ, ಬಾಯ್ ಮಾಡ್ಬಿಡ್ರಿ.
ಬಾಯ್.
ಏ ತೂಗ್ಬೇಡ, ಕಾಯಿ ತೊಟ್ಲ ಇಲ್ಲಿ ಬಾ, ಫೋಟೋ ತಗೊಳ ನಂದು.
ಹೊಂಟಾರ ನೋಡ್ರಿ ಈಗ ರತ್ನ.
ನಂದ್ರ ಫೋಟೋ ತೆಗಿ ಬರತ್ತ. ಅಗಲಿಡ್ದ ತೆಗಿ ಫೋಟೋ ಬರುತ್ತೆ.
ಇವ್ರನ್ನ ಮುಂದೆ ತಗೋರಿ.
ಏ ಚಿನ್ನಿ, ಹಾ
ಏ, ಇವ್ರನ್ನ ಮುಂದೆ ತಗೋರಿ, ನೀವಿಬ್ರು ಹಿಂದೆ ಬರ್ರಿ. ಬರ್ರಿ,
ನೀ ಕುಂದ್ರ ಈಗ ಅಕ್ಕ ಹೆಂಗ್ ಕುಂಟ ಅನ್ಕೊಂಡ್ರು. ಹಾ ಏ ಚಿನ್ನಿ, ಚಿನ್ನಿ ಕುನ್ನಿ.
ನೀನು ಬಾ, ನೀನು ಬಾ. ನೀವು ಇಚ್ಚಕ್ಕೊಬ್ರು ಇಚ್ಚಕ್ಕೊಬ್ರು ಬರ್ರಿ. ಸರಿ ಕಾಣಂಗಿಲ್ಲ.
ಹ್ಮ್ ಹ್ಮ್
ನೀವು ಈ ಕಡೆ ಒಬ್ರು ಈ ಕಡೆ ಒಬ್ರು ಬರ್ರಿ ರತ್ನ ನೀನು.
ಹೌದಾ? ಚುಟ್ಟಿ ಹೋಗ್ಬೇಕು ಎಕ್ಸ್ಟ್ರಾ ಪ್ಲೇಯರ್ ಈಗ ಬಾಬು ಇಲ್ಲ.
ತೆಗಿ ಅದನ್ನ ಅರ್ಬಿ,
ಆ ಕಡೆ
ಅರ್ಬಿನ ತೆಗಿಯಲ್ಲ.
ನಿಂದ್ರವ
ಶರವ್ ಸಿಗೋಲ್ ನೋಡಯ್ಯವ ನನಗೆ.
ಆತ ಫೋಟೋ ಆತಿಲ್ಲ, ಇದು 15 ಸೆಕೆಂಡ್ ವಿಡಿಯೋ ಮಾಡು.
ಹ್ಞೂ.
ನೀವು ಆಲ್ರೆಡಿ ಈ ಥರದ್ದು ಶಾರ್ಟ್ಸ್ ವಿಡಿಯೋದೊಳಗೆ ನೋಡಿರಿ, ಒಂದಷ್ಟು ಫೋಟೋಗಳನ್ನ ತಗೊಂಡೆ. ಆಮೇಲೆ ನಾನು 15ರಿಂದ 20 ಸೆಕೆಂಡ್ದು ಒಂದು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿ ಇಟ್ಕೊತೀನಿ. ಅದು ಶಾರ್ಟ್ಸ್ ವಿಡಿಯೋಗೆ ನಾನು ಹಾಕಕ್ಕೆ, ಯಾಕಂದ್ರೆ ಅಲ್ಲಿ ನೆಟ್ವರ್ಕ್ ನನಗೆ ಡಾಟಾ ಸರಿಯಾಗಿ ವರ್ಕ್ ಆಗಂಗಿಲ್ಲ. ಅದಕ್ಕೋಸ್ಕರ ಜೇನುಗೂಡು ನಾವೆಲ್ಲ ಈ ಥರದ್ದು ಸಾಂಗುಗಳನ್ನ ಆಮೇಲೆ ಅದಕ್ಕೆ ಸೆಟ್ ಮಾಡಿ ನಾನು ಹಾಕ್ತಿರ್ತೀನಿ. ಆ ಒಂದು ಶಾರ್ಟ್ಸಿಗೆ ನೋಡಿರಿ ನೀವು, ಒಂದೇನೋ ಬಂದಿತ್ತು ಬ್ಯಾಡ್ ಕಮೆಂಟ, ಬಟ್ ಅದನ್ನೆಲ್ಲನೂ ಕೂಡ ಇಗ್ನೋರ್ ಮಾಡ್ತೀವಿ ಅನ್ನೋರು ಅಂತಿರ್ತಾರೆ. ಬಟ್ ಅಂದ್ರೂ ಕೂಡ ಯಾರು ಏನೇ ಅಂದ್ರೂ ನಾವು ಒಳ್ಳೆ ರೀತಿಯಿಂದ ಇತ್ತಂದ್ರೆ ಆ ದೇವ್ರು ನಮ್ಗೆ ಒಳ್ಳೇದು ಮಾಡೇ ಮಾಡಿರ್ತಾನೆ. ಬಟ್ ಏನೋ ಒಂದು ಗಳಿಗೆ ಒಳಗೆ ನಮಗೆ ಒಂದು ಸ್ವಲ್ಪ ಮನಸ್ಥಿತಿ ಹಾಳು ಮಾಡ್ತಾರೆ. ಬಟ್ ಏನು ಮಾಡೋಕ್ಕಾಗಂಗಿಲ್ಲ ರೀ, ಒಬ್ಬೊಬ್ರ ವ್ಯಕ್ತಿತ್ವ ಒಂದೊಂದು ಥರ ಇರ್ತೈತಿ.
दीदी तुमचं कायम म्हणणं हे घातली
ಸೊ ಈ ಥರ ವಿಡಿಯೋಗಳು ಮಾಡ್ಬೇಕಂದ್ರೆ ಹಿಂದೆ ಅದಕ್ಕೆ ಎಷ್ಟು ಎಫರ್ಟ್ ಹಾಕಿರ್ತೀವಿ, ಎಷ್ಟು ಟೈಮ್ ಹಿಡ್ದಿರ್ತೀವಿ, ನಮಗೆ ಗೊತ್ತಿರ್ತೈತೆ ಅದು.
ते तुम्ही रोज कुडतडता बघा, ते कुडतडायचं घाण घातली कुडतडायचं घाण.
ಗಂಡ ಮನೆಯವ್ರ ಜೊತೆಗೆ ನೀನು ಈ ಥರ ಜೇನುಗೂಡು ಶಾರ್ಟ್ಸ್ ಮಾಡೋಂಗಿಲ್ಲ ಹಂಗೆ ಹಿಂಗೆ ಅಂತ ಹೇಳಿದರು. ಬಟ್ ಎಲ್ಲರೂ ಒಂದೇ ಟೈಮಿಗೆ ನಮಗೆಲ್ಲ ಅನುಕೂಲ ಆಗೋ ಥರ ಒಬ್ಬೊಬ್ರಿಗೆ ಅಡ್ಜಸ್ಟ್ ಆಗಂಗಿಲ್ಲ, ಬೇರೆ ಬೇರೆ ಕೆಲಸನೂ ಕೂಡ ಇರ್ತೈತಿ.
मगाशी तुम्ही कुडतडायचं हे घातली.
ಒಮ್ಮೊಮ್ಮೆ ಒಬ್ಬೊಬ್ಬರು ಒಂದೊಂದು ತವಲಿ ಅವ್ರಿಗೆ ಎಲ್ಲಿ ಕಂಫರ್ಟಬಲ್ ಆಗ್ತದೆ ನೋಡ್ರಿ ಅಲ್ಲಿ ಕುಂತಿರ್ತಾರೆ. ಸಾಧ್ಯ ಆಗ್ತದೆ, ಸಾಧ್ಯ ಆಗಂಗಿಲ್ಲ ಒಂದೊಂದು ಸರಿಗ. ಆದ್ರೂ ನನಗೆ ಫಂಕ್ಷನ್ ವಿಡಿಯೋದೊಳಗೆ ಅಂತ ಬಂದಾಗ ಸಾಕಷ್ಟು ಸಾರಿ ನಮ್ಮ ಗಂಡನ ಮನೆ ಫ್ಯಾಮ್ಲಿ ಕಡೆಯಿಂದನೂ ಶಾರ್ಟ್ಸ್ ಹಾಕಿದ್ದೀನಿ. ಬಟ್ ಅವರ ಒಂದು ಮನಸ್ಥಿತಿ ಏನಪ್ಪ ಅಂದ್ರೆ ನನಗೆ ಹರ್ಟ್ ಮಾಡಬೇಕು, ನಾನು ಬೇಜಾರಿಂದ ಇರಬೇಕು, ನನ್ನ ಖುಷಿ ಹಾಳಾಗ್ಬೇಕು ಅನ್ನೋದು ಅಷ್ಟೇ ಅವರ ಮನಸ್ಸಿನ ಒಂದು
ವಿಚಾರ ಆಗಿತ್ತಂತ ಕಾಣಿಸ್ತದ. ಆ ಉದ್ದೇಶದಿಂದನೇ ಅವ್ರು ಈ ಥರ ಸ್ವಲ್ಪ ನಡ್ಕೊಂಡ್ರು ನನ್ನ ಜೊತೆಗೆ. ಏನು ಮಾಡೋಕ್ಕಾಗಲ್ಲ, ಅವ್ರವ್ರ ಬುದ್ಧಿಮಟ್ಟ ಅವ್ರವ್ರನ್ನೇ ನೋಡ್ಕೊಳತ್ತಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಾಗ ಸಿಗೋಣ. ಎಲ್ರಿಗೂ ಬಾಯ್.